ಹಲೋ, ಈಗ ನಾನೊಂದು ನೈಜ ಘಟನೆ ಸ್ವಲ್ಪ ಹಾಸ್ಯಮಯವಾಗಿ ಹೇಳ್ತೀನಿ. ಈಗ ಕೆಲವು ವರ್ಷಗಳ ಹಿಂದೆ ಒಬ್ಬರು ಗೃಹ ಪ್ರವೇಶಕ್ಕೆ ಕರೆದಿದ್ರು. ನಾವು ಭಾಳ ಬೇಗ ಹೊರಟೋಗ್ಬಿಟ್ಟಿದ್ವಿ. ಅವಾಗೇನಾಯಿತು, ಅಲ್ಲಿ ಸ್ವಲ್ಪ ಹೊತ್ತು ಕೂತು ಮಾತಾಡಿದಾಗ ಹೋಮ ಸ್ಟಾರ್ಟ್ ಮಾಡಿದ್ರು. ಸ್ವಲ್ಪ ಹೊಗೆ ವಾತಾವರಣವಾದ್ರಿಂದ ನಾನೇನು ಮಾಡ್ಬಿಟ್ಟೆ, ನನ್ನ ಹೆಂಡ್ತಿ ಹೇಳ್ತೀನಿ ಕೇಳ್ಬಿಟ್ಟು ಸ್ವಲ್ಪ ಇಲ್ಲೇ ಸುತ್ತಾಡ್ಕೊಂಬರ್ತೀನಿ ಅಂಥೇಳಿ ಹೊರಗಡೆ ಹೋದೆ. ಹೊರಗಡೆ ಹೋದಾಗ ಅಲ್ಲಿ ಮನೆಯಿಂದ ನಾಲ್ಕು ಹೆಜ್ಜೆ ಹೋದ್ಮೇಲೆ ಒಂದು ದೊಡ್ಡ ಫೀಲ್ಡ್. ಆ ಫೀಲ್ಡಲ್ಲಿ ಸುಮಾರು ಜನ ಕೋಟು ಟೈ ಹಾಕೊಂಡು ನಿಂತಿದ್ದಾರೆ. ಎಲ್ಲೋ ಕೆಲವರು ಹಾಕೊಂಡಿಲ್ಲ, ಸುಮಾರು ಜನ ಹಾಕೊಂಡಿದ್ದಾರೆ. ಅವ್ರನ್ನೆಲ್ಲ ನೋಡಿದ್ರೆ ದೊಡ್ಡ ದೊಡ್ಡ ಓದೋರು, ಪ್ರೊಫೆಸರ್ಗಳು ಅಂತ ಕ್ಲಿಯರ್ ಆಗಿ ಗೊತ್ತಾಗ ಹಾಗಿತ್ತು. ಅವ್ರು ಮಾತಾಡ್ತಾ ಇದ್ದಿದ್ದು ಎಲ್ಲ ಸುಮಾರಾಗಿ ಕೇಳಿಸ್ಕೊಂಡೆ. ಆದರೆ ನನಗೆ ಕ್ಯೂರಿಯಾಸಿಟಿ ಬಂದ್ಬಿಡ್ತು, ಇಷ್ಟೊಂದು ಜನ ಇಲ್ಲಿ ಯಾಕೆ ಫೀಲ್ಡಲ್ಲಿ ಇವತ್ತು ಹಿಂಗೆ ಬಂದು ನಿಂತಿದ್ದಾರೆ, ಅವತ್ತು ಭಾನುವಾರ ಬೇರೆ, ಅಲ್ಲಿ ಎಲ್ಲೂ ಸೆಮಿನಾರ್ ಗಿಮಿನಾರ್ ಮಾಡೋ ಥರ ಓಪನ್ ಫೀಲ್ಡ್ ಅದು ಆಗಲ್ಲ, ಪ್ರೊಜೆಕ್ಟರ್ ಹಾಕೋಕ್ಕೂ ಆಗಲ್ಲ, ಬೆಳಗ್ನೊತ್ತು ಅದು ಅಲ್ಲದೆ ನೋಡೋಣ ಅಂತ ಒಂದು ನಿಮಿಷ ನಿಂತ್ಕೊಂಡೆ. ಅಷ್ಟೊತ್ತಿಗೆ ಯಾರೋ ಒಬ್ಬ ಸುಮಾರು ಎಂಥದೋ ಡ್ರೆಸ್ ಹಾಕೊಂಡು ಏನು ಓದಿಲ್ವೇನೋ ಅನ್ನೋ ಹಾಗೆ ಕಾಣ್ತಾ ಇದ್ದ. ಇವ್ರ ಆಫೀಸು ಯಾರ್ದೋ ಆಫೀಸ್ ಜವಾನ ಇರ್ಬೋದೇನೋ ಅಂತ ನಾನು ಅನ್ಕೊಂಡೆ. ಕಾಫಿ ಗಿಫಿ ತಗೊಂಬ ಅಂತ ಹೇಳ್ತಾರೇನೋ ಅಂತ ಅನ್ಕೊಂಡೆ. ಅವನು ಬರ್ತಿದ್ದಂಗೆನೆ, ಹಾ ಕೊಡಿ ಕೊಡಿ ಕೊಡಿ, ಐನೂರು ರೂಪಾಯಿ ಕೊಡಿ ಅಂತ ಒಂದು ಸಣ್ಣ ಪುಸ್ತಕದಲ್ಲಿ ಇವ್ರದ್ದು ಹೆಸರೆಲ್ಲ ಇತ್ತು. ಅದನ್ನ ಟಿಕ್ ಮಾಡಿ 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 ಎಲ್ಲರ ಹತ್ರ ಐನೂರು ರೂಪಾಯಿ ಇಸ್ಕೊಂಡು ಅವರು ಪಟ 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 ಎಲ್ಲರೂ ಕೊಟ್ಬಿಟ್ರು. ನನಗೆ ವಿಪರೀತ ಕ್ಯೂರಿಯಾಸಿಟಿ ಜಾಸ್ತಿ ಆಗೋಯ್ತು. ಇದ್ಯಾಕೆ ಇಷ್ಟೊಂದು ಜನ ಇವನಿಗೆ ಹಿಂಗೆ ಕೊಡ್ತಾ ಇದ್ದಾರೆ? ಎಲ್ಲ ಕೊಟ್ಟಿದ್ನ ಜೋಬಲ್ಲಿ ಇಟ್ಕೊಂಡ, ಆ ಚೀಟಿನ ಜೋಬಲ್ಲಿ ಇಟ್ಕೊಂಡ್ಬಿಟ್ಟ ಹೆಸರದ್ದು. ಆಮೇಲೆ ಎಲ್ಲ ಲೈನಾಗಿ ನಿಂತ್ಕೊಳ್ಳಿಂದ, ಆಮೇಲೆ ಒಂದು ನಿಮಿಷ ಇರಿ, ನೀವೆಲ್ಲ ಕೋಟ್ಗಳನ್ನ ಅಲ್ಲೊಂದ್ ಕಡೆ ಇಡಿ ಅಂತ ತೋರಿಸ್ದ. ಅವರೆಲ್ಲ ಕೋಟ್ ಬಿಚ್ಚಿದಾಗ ನನಗೆ ಅರ್ಥ ಆಗೋಯ್ತು. ಎಲ್ಲರಿಗೂ ಸುಮಾರು ಕುಂಬಳಕಾಯಿ ಗಾತ್ರ ಹೊಟ್ಟೆ. ಆ ಕೋಟ್ ಮುಚ್ಕೊಂಡಿತ್ತು, ಸರಿಯಾಗಿ ಕಾಣ್ತಾ ಇರ್ಲಿಲ್ಲ. ಇದೇನೋ ಮಾಡ್ತಾನೆ ಇವನು ಅಂತ ನಿಂತ್ಕೊಂಡೆ. ಅವನು ಹೇಳ್ದ, ನೋಡಿ ನಾನು ಹೇಳಿದ್ದು ಕರೆಕ್ಟಾಗಿ ಮಾಡಿದ್ರೆ ಮಾತ್ರ ನಿಮಗೆ ಹೊಟ್ಟೆ ಕರಗೋದು, ಈಗ ಇಟ್ಕೊಳ್ಳಿ ಅಂತ ಕೈ ಹಿಡಿಸ್ತಾ ಹಿಂಗೆ ಬಿಗಿ ಹಿಡ್ಕೊಳ್ಳಿ, ಬಲಗೈ, ನಿಮ್ಮ ಶಕ್ತಿಯೆಲ್ಲ ಬಿಟ್ಟು ಮೂರು ಸಲ ಜೋರಾಗಿ ಹೊಟ್ಟೆ ಮೇಲೆ ಹೊಡ್ಕೊಳ್ಳಿ ಅಂದ.
ಅವ್ರು ಏನು ಮಾತಾಡೋದಿಲ್ಲ, ಪಟ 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 ಅಂತ ಹೊಡ್ಕೊಂಡು ಕೆಲವರೆಲ್ಲ ಹೊಟ್ಟೆ ಎಲ್ಲ ಉಜ್ಕೊಂಡ್ರು, ಅಯ್ಯೋ ನೋವ್ತಾ ಇದೆ ಅಂದ್ರು. ಆಮೇಲೆ ಈ ಕೈನಲ್ಲಿ ಹೊಡ್ಕೊಳ್ಳಿ ಇಂದ, ಈ ಕೈನಲ್ಲಿ ಮೂರ್ ಸಲ ಹೊಡ್ಕೊಳ್ಳಿ. ಆಮೇಲೆ ಎಲ್ಲರೂ ಸಾಕಪ್ಪ ಸ್ವಲ್ಪ ರೆಸ್ಟ್ ಬೇಕು ಅಂದ್ರು. ನೋಡಿ, ಈ ತರ ನೋವುದ್ರೇನೆ ಹೊಟ್ಟೆ ಕರಗೋದು, ಜಾಸ್ತಿ ನೋವುದ್ರೆ ಬೇಗ ಕರಗುತ್ತೆ, ನೀವು ಮೆಲ್ಲಿಗೆ ಹೊಡ್ಕೊಂಡ್ರೆ ಕರಗಲ್ಲ ಅಂತ ಏನೇನೋ ಹೇಳ್ದ. ಆಮೇಲೆ ನನಗೆ ಇದೇನೇ ಇವರು ಯಾರು, ಯಾಕೆ, ಎಲ್ಲಿದೆ ಈ ಮೆಥಡ್ ಅಂತ ಕೇಳ್ದಲೆ ಸುಮ್ಮನೆ ಅವ್ನು ಹೇಳ್ದಂಗೆ ಮಾಡ್ತಾ ಇದ್ದಾರೆ. ಈ ಕಡೆ ಅಷ್ಟು ಹೊಡಿಸ್ತಾನೆ, ಆ ಕಡೆ ಅಷ್ಟು ಹೊಡಿಸ್ತಾನೆ, ಇವ್ರು ಅಯ್ಯೋಪ್ಪ ಅಂತಾರೆ, ಒಂದ್ ನಿಮಿಷ ಕೂತ್ಕೋತೀವಿ ಅಂತಾರೆ, ಅವನು ಬೇಡ್ಕೊಂತ ಇದ್ದಾರೆ. ಅಷ್ಟೊತ್ತಿಗೆ ನಾನು ಹಾಗೇ ನೋಡ್ತಾ ಇದ್ದಾಗ ನನ್ನ ಹೆಂಡತಿಯಿಂದ ಫೋನ್ ಬಂತು, ಇದೇನ್ರಿ ಎಷ್ಟೊತ್ತು ಹೊರಟೋಗಿದ್ದೀರಾ ನೀವು, ಅಲ್ಲೇ ಪೂರ್ಣಾವತಿ ಆಗ್ತಾ ಇದೆ ಬನ್ನಿ ಅಂತ. ನಾನು ಆ ಗೃಹ ಪ್ರವೇಶದ ಮನೆಗೇನೋ ಹೋದೆ. ಆದ್ರೆ ನನ್ನ ತಲೆಯಲ್ಲಿ ಒಂದು ಪ್ರಶ್ನೆ ಉಳ್ಕೊಂಡ್ಬಿಡ್ತು. ಈ ಇಷ್ಟೆಲ್ಲ ಓದಿ ಕೋಟ್ ಹಾಕೊಂಡು ಬಂದಿರೋ ಪ್ರೊಫೆಸರ್ಗಳು ಬುದ್ಧಿವಂತರ, ಇಲ್ಲ ಅವನು ಇವ್ರತ್ರನೇ ದುಡ್ಡಿಸ್ಕೊಂಡು ಇವ್ರದೇ ಕೈನಲ್ಲಿ ಇವ್ರ ಹೊಟ್ಟೆ ಮೇಲೆ ಹೊಡೆಯಂಗ್ ಮಾಡ್ತಾ ಇದ್ದಾನಲ್ಲ ಅವನು ಬುದ್ಧಿವಂತನ ಅಂತ ಡೌಟ್ ಬಂದ್ಬಿಡ್ತು. ಇದಕ್ಕೆ ಉತ್ತರ ನೀವೇ ಯೋಚನೆ ಮಾಡಿ ಹೇಳಿ. ನನ್ನ ಮಾತು ಕೇಳಿದ್ದಕ್ಕೆ ಧನ್ಯವಾದಗಳು.